A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಏಪ್ರಿಲ್ 10 ಭಗವಾನ್ ಮಹಾವೀರ ಜಯಂತಿ ನಿಮಿತ್ತ ಮದ್ಯ ಮಾಂಸ ನಿಷೇಧಿಸುವಂತೆ ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಅಹಿಂಸೆ ತತ್ವವನ್ನು ದೇಶಕ್ಕೆ ಸಂದೇಶ ಸಾರಿರುವಂತಹ 24 ತೀರ್ಥಂಕರರಾದ ಭಗವಾನ್ 1008 ಮಹಾವೀರ ತೀರ್ಥಂಕರು ಅಂದು ರಾಜ್ಯದಲ್ಲಿ ಮದ್ಯ ಮಾಂಸ ನಿಷೇಧಿಸಬೇಕು ಹಾಗೂ ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಮಹಾವೀರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಬೇಕು ಅಂತ ತಾಲೂಕಿನ ಗುಡೇನಕಟ್ಟೆ ಗ್ರಾಮದ ಶ್ರೀ ಶಾಂತಿನಾಥ ಜೈನ ಕುಂದಗೋಳ ತಹಶೀಲ್ದಾರರಾದ ರಾಜು ಮಾಳ್ವರ್ಕರ್ ಅವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಸಮಾಜದ ಬಾಂಧವರು ಮನವಿಯನ್ನ ಸಲ್ಲಿಸಿದರು. ಸಂದರ್ಭದಲ್ಲಿ ಮನವಿ ಸ್ವೀಕರಿಸಿ ತಹಶೀಲ್ದಾರರು ಮಾತನಾಡಿದರು. ಸಂದರ್ಭದಲ್ಲಿ ಜೈನ ಸಮಾಜದ ಅಧ್ಯಕ್ಷರಾದ ಬಾಹುಬಲಿ ಮಲ್ಲಿಗವಾಡ್, ಸಮಾಜದ ಮುಖಂಡರಾದ ಬಸವರಾಜ ಯೋಗಪ್ಪನವರ, ಬಸಪ್ಪ ಯೋಗಪ್ಪನವರ, ರಾಜು ಮಲ್ಲಿಗವಾಡ್, ವಿಮಲ್ ನಾಗರಹಳ್ಳಿ, ಸುನಿಲ್ ಗೌಡ ಪಾಟೀಲ್, ಇಂದ್ರಗೌಡ ಪಾಟೀಲ್, ಜೈಪಾಲ್ ಯೋಗಪ್ಪನವರು, ಬಸಪ್ಪ ಯೋಗಪ್ಪನವರ, ಲಕ್ಷ್ಮಣಗೌಡ ಪಾಟೀಲ್, ಮಹಾವೀರ ಮಲ್ಲಿಗವಾಡ್, ದೇವೇಂದ್ರಗೌಡ ಪಾಟೀಲ್, ಮಂಜುನಾಥ ಮಲ್ಲಿಗವಾಡ್ ಸೇರಿದಂತೆ ಅನೇಕ ಜೈನ ಸಮಾಜದ ಬಾಂಧವರು ಭಾಗವಹಿಸಿದರು. ಪೊಲೀಸ್ ಇಲಾಖೆಯಿಂದ ಸೂಕ್ತ ಭದ್ರತೆ ಒದಗಿಸಲಾಗಿತ್ತು.
ಏಪ್ರಿಲ್ 21ರ, ಏಪ್ರಿಲ್ 10ರಂದು ಭಗವಾನ್ ಮಹಾವೀರ ಜಯಂತಿಯನ್ನು ಅಹಿಂಸಾ ದಿನವನ್ನಾಗಿ ಆಚರಣೆ ಮಾಡಬೇಕಂತೇಳಿ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಮನವಿ ಸಲ್ಲಿಸೀವಿ. ಆ ಮನವಿಯಲ್ಲಿ ನಾವು ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ನಾವು ಮನವಿ ವಿವರಿಸೀವಿ. ಈಗ ಒಂದೊಂದು ಕಚೇರಿಗಳಲ್ಲಿ ಮಹಾವೀರ ಭಾವಚಿತ್ರನೂ ಹಾಕುವುದಿಲ್ಲ, ಭಾವಚಿತ್ರ ಅದನ್ನು ಪೂಜೆನೂ ಸಲ್ಲಿಸೋದಿಲ್ಲ. ಅಂಥವು ಭಾಳ ಅದಾವು ನಮ್ಮ ತಾಲೂಕಿನಾಗಲಿ, ನಮ್ಮ ಇಡೀ ನಮ್ಮ ಕರ್ನಾಟಕದಾಗನ. ಅವನ್ನೆಲ್ಲಾನು ಎಲ್ಲ ಕಚೇರಿಯಲ್ಲೂ ಆಚರಣೆ ಮಾಡ್ಬೇಕಂತೇಳಿ ನಾವು ಒತ್ತಾಯಿಸಿ ಮಾನ್ಯ ತಹಸೀಲ್ದಾರಿಗೆ ಮನವಿ ಕೊಟ್ಟೇವಿ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು. ಇನ್ನು ಮುಂದೆ ಅವರು ದನ ಸರ್ಕಾರ ಇದನ್ನ ಜಾರಿಗೆ ಮಾಡಿ ಪ್ರತಿ ವರ್ಷವೂ ಈ ಅಹಿಂಸಾ ಪರಮಧರ್ಮ, ಜೈನ ಧರ್ಮ ಒಂದು ಹಿಂಸೆ ಮಾಡಂತ ಧರ್ಮ, ಈ ಧರ್ಮಕ್ಕೆ ಒಂದು ಜಯವನ್ನು ಕೊಡಬೇಕಂತೇಳಿ ನಾವು ಈ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಇವತ್ತು ಮನವಿ ಕೊಡಕ್ಕೆ ನಾವು ನಿರ್ದೇಶ ಮಾಡೀವಿ. ಇದರ ಬಗ್ಗೆ ಎರಡು ಹೆಚ್ಚಿನ ಮಾತು ನಮ್ಮ ತರಗತಿ ಕೊಪ್ಪದ ಗೌಡ್ರ ಎರಡು ಮಾತು ಮಾತಾಡ್ಬೇಕಂತೇಳಿ ನಾನು.
ನೀವು ಮಾತಾಡೋದು ಗುರುಗಳ, ನೀವು ಮಾತಾಡಿಲ್ಲ.
ನೀವು ಮಾತಾಡ್ರಿ, ಮಾತಾಡ್ರಿ, ಎರಡು ಮಾತು ಬರ್ರಿ.
ಯಾವತ್ತು ಕುಂದಗೋಳ ತಾಲೂಕ ಜೈನ ಸಮಾಜದ ಶ್ರಾವಕ ಶ್ರಾವಕಿಯರೇ ಮತ್ತು ಎಲ್ಲ ಗ್ರಾಮದ ಟ್ರಸ್ಟ್ ಕಮಿಟಿಯ ಪದಾಧಿಕಾರಿಗಳೇ, ಪ್ರತಿ ವರ್ಷದಂತೆ ಈ ಸಲವು ಏಪ್ರಿಲ್ 10ರಂದು ಮಹಾವೀರ ಜಯಂತಿಯನ್ನು ಆಚರಣೆ ಇರುತ್ತದೆ. ಕಾರಣ, ಆ ಆಚರಣೆ ಮಹಾವೀರ ಜಯಂತಿ ದಿವಸ ದೇಶದ ತುಂಬ, ರಾಜ್ಯದ ತುಂಬ ಅಲ್ಲ, ದೇಶದ ತುಂಬ ಅಹಿಂಸಾ ತತ್ವ, ಸತ್ಯ, ಅಹಿಂಸೆ, ನ್ಯಾಯ, ನೀತಿ ಇದನ್ನು ಒಂದು ಪಾಲನೆ ಮಾಡಬೇಕು ಎಲ್ಲ ಜನರು. ಇದನ್ನು ಮಾಡಿದಾಗ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಬದುಕಿನ ಇದು ಸಿಗ್ತೈತಿ. ಅದನ್ನು ಎಲ್ಲರೂ ಆ ಮಹಾವೀರ ತೀರ್ಥಂಕರ.